ವಿಡಿಯೋವನ್ನು ವಾಚ್ ಮಾಡುವ ಮೊದಲು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಇವತ್ತು ತಯಾರಿಸುತ್ತಿರುವ ಅಡುಗೆ ಗೋವಿನ ಜೋಳದ ಹಿಟ್ಟಿನ ಕಡುಬು. ಅದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲು ಗ್ಯಾಸನ್ನು ಆನ್ ಮಾಡಿ, ಅದರ ಮೇಲೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಹಾಕಿ, ಒಂದು ಪಾತ್ರೆಯಲ್ಲಿ ಒಂದು ಬೌಲ್ ಗೋವಿನ ಜೋಳದ ಹಿಟ್ಟನ್ನು ಹಾಕಿ, ಕಾಯಿಸಿರುವ ನೀರನ್ನು ಆ ಹಿಟ್ಟಿನೊಳಗೆ ಹಾಕಿ ಅದನ್ನು ಹದಗೊಳಿಸಲು ಮತ್ತು ರುಚಿ ಬರಲು ಸ್ವಲ್ಪ ಉಪ್ಪನ್ನು ಹಾಕಿ ಗ್ಯಾಸ್ ಆನ್ ಮಾಡಿ. ಮತ್ತೆ ಒಲೆಯ ಮೇಲೆ ಪಾತ್ರೆಯನ್ನಿಟ್ಟು 2 ಕಪ್ ನೀರನ್ನು ಹಾಕಿ. ನಂತರ ಹದಗೊಳಿಸಿರುವ ಹಿಟ್ಟನ್ನು ಗೋಲಾಕಾರದಲ್ಲಿ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಿ ನಂತರ ಕುದಿಯುವ ನೀರಿಗೆ ಗೋಲಾಕಾರ ಮಾಡಿರುವ ಕಡುಬುಗಳನ್ನು ಹಾಕಿ ಅದನ್ನು ಕುದಿಯಲು ಬಿಟ್ಟು 2 ಈರುಳ್ಳಿ, 1 ಟೊಮ್ಯಾಟೊ ಮತ್ತು ಕೊತ್ತಂಬರಿ ಅವುಗಳನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕುದಿಯುವ ನೀರು 10 ನಿಮಿಷ ಅಥವಾ 5 ನಿಮಿಷವನ್ನು ಅದು ಕಡುಬು ಬೇಯದಿರುವ ಹಾಗೆ ನೋಡಿ, ಆಮೇಲೆ ಅದನ್ನು ಒಂದು ಪಾತ್ರೆಯಲ್ಲಿ ತೆಗೆದುಕೊಳ್ಳಿ. ನಂತರ ಗ್ಯಾಸ್ ಆನ್ ಮಾಡಿ ಒಲೆಯ ಮೇಲೆ ಒಂದು ಪಾತ್ರೆಯನ್ನು ಇಟ್ಟು ಅದಕ್ಕೆ ಆಯಿಲನ್ನು ಹಾಕಿ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಮತ್ತು 2 ಎಳೆ ಕರಿಬೇವು, ಅದು ಸ್ವಲ್ಪ ಕೆಂಪಾಗುವ ಹಾಗೆ ಕರಿದುಕೊಳ್ಳಿ. ನಾವು ಕಟ್ ಮಾಡಿರುವಂಥ ಈರುಳ್ಳಿ, ಟೊಮ್ಯಾಟೊ ಹಾಕಿ ಮಿಕ್ಸ್ ಮಾಡಬೇಕು. ಸ್ವಲ್ಪ 1 ಚಮಚ ಖಾರ, ರುಚಿಗೆ ತಕ್ಕಷ್ಟು ಉಪ್ಪು, ಮಸಾಲ ಮತ್ತು ಅರಿಶಿನ ಪುಡಿ ಇವುಗಳನ್ನು ಎಲ್ಲವನ್ನು ಹಾಕಿ ನಂತರ ಕೊತ್ತಂಬರಿಯನ್ನು ಹಾಕಿ ಅದಕ್ಕೆ ನಾವು ತಯಾರಿಸಿದಂಥ ಕಡುಬನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಳಬೇಕು.
1 ನಿಮಿಷ ಆರ್ 2 ನಿಮಿಷ ಅದನ್ನು ಕುದಿಯಲು ಬಿಟ್ಟು ಮಾಡಿದರೆ ಕಡುಬು ತಯಾರಾಗುತ್ತದೆ.